ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಹಬ್ಬದ ವ್ಲಾಗೇ ಆಗಿರುತ್ತೆ. ನಾನು ಬೆಳಗ್ಗೆ ಬೆಳಗ್ಗೆನೆ ಗರ್ಕೆ ಮತ್ತೆ ಎಕ್ಕದ ಗಿಡನ ಗಣೇಶಂಗೆ ಅಂತ ನಮ್ಮನೆ ಪಕ್ಕದಲ್ಲೇ ಬಿಟ್ಟಿತ್ತು. ಸೊ ಕಿತ್ಕೊಂತಾ ಇದ್ದೀನಿ ನೋಡಿ. ನನ್ಗೆ ಈ ರೀತಿ ಹೂವನ ಪೋಣಿಸಿ ಹಾಕಿದ್ರೇನೆ ಸಮಾಧಾನ ನನ್ಗೆ. 11 21 ಇಲ್ಲ ಗರ್ಕೆ 11 21 ಈ ರೀತಿ ಪೋಣಿಸಿ ಗಣೇಶಂಗೆ ಹಾಕಿದ್ರೇನೆ ಸಮಾಧಾನ ನನ್ಗೆ. ಮತ್ತೆ ಚಿನ್ನಿ ಗಣೇಶನ್ ಕೂರ್ಸ್ಬೇಕು ನಮ್ಮ ಮನೇಲಿ ಅಂತ ತುಂಬಾ ಹೇಳ್ತಾ ಇದ್ಲು. ಸೊ ಪುಟ್ಟದಾಗಿ ಮಕ್ಕಳು ಸಮಾಧಾನಕ್ಕೋಸ್ಕರ ಮನೇಲೇ ಇದ್ದಂತಹ ಚಿಕ್ಕ ಗಣೇಶನ ಕೂರ್ಸಿದೀನಿ, ಸುಮ್ನೆ ಅವಳಿಗೋಸ್ಕರ ಅಷ್ಟೇ. ಮಾಮೂಲಿ ಮನೇಲಿ ನಾರ್ಮಲ್ ಪೂಜೆ ಮಾಡಿದೀವಿ, ಇನ್ನೇನು ಸ್ಪೆಷಲ್ ಅಂತ ಏನೂ ಮಾಡಿಲ್ಲ ನಾವು. ಬೆಳಗ್ಗೆ ಟಿಫನಿಗೆ ಸಿಂಪಲ್ ಆಗಿ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪೊಂಗಲ್ ಮಾಡಿದ್ವಿ ಅಷ್ಟೇ. ಆ ರೆಸಿಪಿನ ನಾನು ಆಲ್ರೆಡಿ ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೀನಿ ಪೊಂಗಲ್ ರೆಸಿಪಿನ. ಬೆಳಗ್ಗೆ ಏನ್ ಮಾಡೋದು, ಏನ್ ಟಿಫನ್ ಮಾಡೋದು, ಏನ್ ಅಡ್ಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಅಡ್ಗೆಗಳು ಮಾಡ್ಬಿಟ್ಟಿದೀನಿ ನಾನು. ಏನು ಮಾಡೋದ್ ಬೇಡ ಇವತ್ತು ಅಂತ ಸಿಂಪಲ್ ಆಗೇನೆ ಡೇ ಹೋಗ್ತಾ ಇತ್ತು. ಆಮೇಲೆ ಸ್ವಲ್ಪ ನಮ್ಮಮ್ಮ ಗೌರಿ ಹಬ್ಬದ ದಿವಸನೇನೆ ಹುತ್ತಕ್ಕೆ ಹಾಲು ಎರಿಯೋ ಅಂಥದ್ದು. ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಬೇಗ ರೆಡಿಯಾಗಿ ನಾನು, ಚಿನ್ನಿ ಮತ್ತೆ ನಮ್ಮಮ್ಮ, ನನ್ನ ಮಗ ಎಲ್ರೂ ಪ್ರತಿ ವರ್ಷ ಗೌರಿ ಹಬ್ಬಕ್ಕೆನೆ ಅವ್ರ ಮನೇಲಿ ಅವರಮ್ಮ ಮಾಡ್ಕೊಂಡ್ ಬರ್ತಾ ಇದ್ರಂತೆ. ಸೊ ನಮ್ಮಮ್ಮನೂ ಅದೇ ಫಾಲೋ ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ಮಾಡಿರ್ಲಿಲ್ಲ ನಾವು. ಚಿನ್ನಿ ಹುಟ್ಟಿದ್ದು ಫಸ್ಟ್ನೇ ವರ್ಷದಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಅದಾದ್ಮೇಲೆ ಚಿನ್ನಿದು ಸೆಕೆಂಡ್ ಇಯರ್ ಅಂತ ಹೇಳ್ಬೋದು. ಪೊಂಗಲ್ ಎಲ್ಲ ರೆಡಿ ಆಯ್ತು. ಟೇಸ್ಟಿಯಾಗಿ ಬಂದಿತ್ತು ಪೊಂಗಲ್ಲು. ಎಲ್ಲ ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ.
ನಿಧಾನ ನಿಧಾನಕ್ಕೆ ಹೋಗು. ನಡಿ. ಸೈಕಲ್ ತುಳ್ಕೊಂಡು ಹೋಯ್ತಾ ಇರೋದು ನೀನು ಹಾಲೇರಿಯಕ್ಕೆ.
ಒಂದೊಂದ್ಸಲಿ ಒಂದೊಂದ್ ಕಡೆ ಹುತ್ತ ಇರುತ್ತೆ ನಮ್ಮ ಮನೆ ಹತ್ರ. ಸೊ ಹಂಗಾಗಿ ಎಲ್ಲಿ ಇದೆ ಅಂತ ಹೇಳಿ ಹುಡ್ಕೊಂಡು ಹೋದ್ವಿ. ನಮ್ಮನೆ ಅಕ್ಕಪಕ್ಕ ಇರೋರೆಲ್ಲ ಅಲ್ಲೇನೆ ಹಾಲು ಎರ್ದ್ಬಿಟ್ಟು ಬಂದಿದ್ರು. ಸೊ ನಾವೂನು ಹೊರಟ್ವಿ, ಎಲ್ಲಿದೆ ಅಂತ ನೋಡ್ಕೊಂಡು. ನೋಡಿ ಅಲ್ಲಿ ಜಾಗ ಹೆಂಗಿದೆ, ಏನಪ್ಪಾ ಹಾವು ಬಂದ್ಬಿಟ್ರೆ ಏನ್ ಕಥೆ ಅಂತ ನನಗ್ ಭಯ ಬೇರೆ ಆಗ್ತಿತ್ತು, ಮಕ್ಳು ಬೇರೆ ಇದ್ರು. ಹಂಗೆ ನೋಡಿ ಏನಾಯ್ತು ಅಂತ.
ಹಂಗೆ ನನ್ನ ಮಗನ ಫೋಟೋನೂ ಸಹ ವಿಡಿಯೋನೂ ಸಹ ನಾನು ಹಾಕಿದ್ದೀನಿ ನೋಡಿ. ನಮ್ಮಮ್ಮ ನನ್ನ ಮಗುನ ಎತ್ಕೊಂಡು ಹೋಗ್ತಾ ಇದ್ರು. ನಾನು ಚಿನ್ನಿನ ಸೈಕಲಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದೆ. ಅವಳನ್ನೂ ಸಹ ಎತ್ಕೊಂಡು ಹೋಗಕ್ ಆಗಲ್ಲ, ಬಿಸಿಲು ಬೇರೆ ಇತ್ತು ಅದಕ್ಕೋಸ್ಕರ. ಆಮೇಲೆ ವಾಯ್ಸ್ ಓವರ್ ಏನು ಕೊಡ್ತಾ ಇದ್ದೀನಿ ಅಂದ್ರೆ, ಗಣೇಶ ಹಬ್ಬದ ಟೈಮು ನಿಮ್ಗೆ ಗೊತ್ತಲ್ಲ, ರೋಡಲ್ಲೆಲ್ಲ ಗಣೇಶ ಕೂರ್ಸಿರ್ತಾರೆ, ಸಾಂಗ್ಸ್ ಎಲ್ಲ ಹಾಕ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನಾನು. ನೋಡಿ, ಆಲ್ರೆಡಿ ಎಲ್ರು ಪೂಜೆ ಮಾಡ್ಕೊಂಡು ಹೋಗಿದ್ರು. ಕೆಲವರು ಸೀರೆ ಇಡೋರಾದ್ರೆ ಸೀರೆ ಇಡ್ತಾರೆ. ಆಮೇಲೆ ಮನೇಲಿ ಏನಾದ್ರೂ ಸಿಹಿ ಐಟಮ್ಸ್ ಮಾಡಿದ್ರೆ ಅದೆಲ್ಲ ತಂದು ಇಟ್ಟು ಪೂಜೆ ಮಾಡಿ ಹೋಗ್ತಾರೆ. ಅವ್ರವ್ರ ಪದ್ಧತಿ ಯಾವ ರೀತಿ ಇತ್ತು ಆ ರೀತಿ ಪೂಜೆ ಮಾಡ್ತಾರೆ. ನಾವು ಸಹ ಸಿಂಪಲ್ ಆಗಿ ಅರ್ಶಿನ ಕುಂಕುಮ, ಹೂವ, ಎಲೆ ಅಡಿಕೆ, ಕರ್ಪೂರ, ಗಂಧದ ಕಡ್ಡಿ ಎಲ್ಲ ಹಚ್ಚಿ ಸಿಂಪಲ್ ಆಗಿ ಪೂಜೆ ಮಾಡಿದ್ವಿ. ನಮ್ಮಮ್ಮ ಅಂತೂ ಪ್ರತಿ ವರ್ಷನೂ ಮಾಡ್ತಾರೆ. ಹೋದ ಸಲಿ ಮಾಡಕ್ಕಾಗಿಲ್ಲ, ಯಾಕೆ ಅಂತ ರೀಸನ್ನು ತುಂಬಾ ಜನ ಗೊತ್ತು. ಸೊ ಈ ವರ್ಷ ಮಾಡಿದೀವಿ ನಾವು. ನನ್ನ ಮಗಳು ಕೈಲೂ ಪೂಜೆ ಮಾಡಿಸ್ದೆ ನಾನು, ನನ್ನ ಮಗನ ಕೈಲೂ ಮಾಡಿಸ್ದೆ, ನಮ್ಮಮ್ಮ ಇಟ್ಕೊಂಡು ಮಾಡಿಸಿದ್ರು. ಮತ್ತೆ ಅಲ್ಲಿ ಪೂಜೆ ಮಾಡ್ಬೇಕಾದ್ರೆ ಒಳಗಡೆ ಹಾವು ಮಲಗಿತ್ತು. ನಮ್ಮಮ್ಮಂಗೆ ಹೇಳ್ದೆ ನಾನು, ಅಮ್ಮ ಜಾಸ್ತಿ ಹಾಲೆಲ್ಲ ಹಾಕೋದ್ ಬೇಡ, ಸುಮ್ನೆ ಆಚೆ ಬಂದ್ಬಿಡುತ್ತೆ ಅದು, ಬಿಸಿಲು ಬೇರೆ ಇದೆ, ಶೆಕೆಗೆ ಆಚೆ ಬಂದ್ಬಿಡುತ್ತೆ ಅಂತ. ಅದು ಹಾವು ಹಾಲು ಕುಡಿಯಲ್ಲ ಅನ್ಕೊಂತೀನಿ ನಾನು, ಸುಮ್ನೆ ಅದು ಮಣ್ ಮೇಲೆ ಹಾಕಿದ್ರೆ ಹಾವಿಗೆ ಡಿಸ್ಟರ್ಬ್ ಮಾಡ್ದಂಗ ಆಗುತ್ತೆ. ಇಲ್ಲಿ ಹಾವಿದೆ ಅಂತಾನೆ ಸುಮಾರು ಜನ ಇಲ್ಲೇ ಬಂದು ಪೂಜೆ ಮಾಡ್ತಾ ಇದ್ರು. ನೋಡಿ, ನಾವು ಸಹ, ನಾನು ಅಲ್ಲಿ ಮೇಲ್ಗಡೆ ಬಿಟ್ಟೆ, ಒಳಗಡೆ ಹಾಕಕ್ ಹೋಗ್ಲಿಲ್ಲ ನಾನು, ಡಿಸ್ಟರ್ಬ್ ಆಗುತ್ತೆ ಸುಮ್ನೆ ಅಂತ. ಕಾಣಿಸ್ತಿದ್ಯೋ ಏನೋ ಗೊತ್ತಿಲ್ಲ, ನಾನು ಝೂಮ್ ಮಾಡಿ ಸ್ವಲ್ಪ ತೆಗ್ದಿದ್ದೀನಿ. ನನ್ಗೂ ಭಯ ಭಯ ಆಗ್ತಿತ್ತು. ಭಯ ಆಗುತ್ತೆ ಅಲ್ವಾ ಸಡನ್ ಆಗಿ ಅದೇನಾದ್ರೂ ಬಂದ್ಬಿಟ್ರೆ ಅಂತ. ಗಣೇಶ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮನೇಲಿ ಯಾವ್ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ. ನಮ್ದಂತೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನು ಪ್ಲಾನಿಂಗ್ ಇರ್ಲಿಲ್ಲ, ಹಂಗೆ ಸೆಲೆಬ್ರೇಟ್ ಮಾಡಿದ್ವಿ ಸುಮ್ನೆ ಸಿಂಪಲ್ ಆಗಿ. ನನ್ ಮಗ ನೋಡಿ ಹೆಂಗ್ ಕುಂತಿದ್ದಾನೆ ರೆಡಿ ಆಗ್ಬಿಟ್ಟು. ಆಮೇಲೆ ಮನೆಗ್ ಬಂದ್ವಿ, ಏನಾದ್ರೂ ಮಾಡೋಣ ಅಂತ ಕನ್ಫ್ಯೂಷನ್ ಅಲ್ಲೇ ಇದ್ವಿ. ಸರಿ ಆಯ್ತು, ಒಂದ್ ಶಾವ್ಗೆ ಮಾಡೋಣ, ಕಾಯಿ ಒತ್ತು ಶಾವ್ಗೆ ಕಾಯಿ ಹಾಲು ಆ ಥರ ಏನಾದ್ರು ಮಾಡ್ಕೊಳ್ಳೋಣ ಸಿಂಪಲ್ ಆಗಿ, ಒಂದು 3-4 ಆಗೋ ತರ ಅಂತ ಏನೋ ಮಾಡಿದ್ವಿ. ನಾನು ಸುಮಾರು ಸಲ ಮಾಡಿದ್ದೆ ಒತ್ತು ಶಾವ್ಗೆ, ಹಂಗಾಗಿ ನನ್ಗೆ ಗೊತ್ತಿತ್ತು. ಮೊದ್ಲೇನೆ ನಾನು ಪಾಕ ತೆಗ್ದಿಟ್ಕೊಂಡಿದ್ದೆ, ಬೆಲ್ಲದ ಪಾಕ. ಸ್ವಲ್ಪ ಕಾಯಿ ತುರಿ, ಏಲಕ್ಕಿ ಮತ್ತೆ ಗಸಗಸೆ ಎಲ್ಲ ಹಾಕಿ ರುಬ್ಬಿ ಪಾಕಕ್ಕೆ ಹಾಕೊಂಡೆ. ತುಂಬಾ ಚೆನ್ನಾಗ್ ಬಂದಿತ್ತು ಪಾಕ.
ನೋಡಿ, ಮಿಕ್ಸಿಲಿ ಈ ತರ ತರ್ತರಿಯಾಗಿ ರುಬ್ಕೊಂಡು ಪಾಕಕ್ಕೆ ಹಾಕಿದೆ ನಾನು. ಸುಮಾರು ಜನ ಗೊತ್ತಿರುತ್ತೆ ಯಾವ ರೀತಿ ಮಾಡೋದು ಅಂತ, ನನ್ಗಿಂತ ಚೆನ್ನಾಗೇ ಗೊತ್ತಿರುತ್ತೆ ಅನ್ಸುತ್ತೆ ಸುಮಾರು ಜನಕ್ಕೆ. ನಾನು ಮಾಡಿದ್ದೆ, ನನ್ಗೆ ಅನುಭವ ಇತ್ತು. ಸೊ ಹಂಗಾಗಿ ಧೈರ್ಯವಾಗಿ ಮಾಡಿದೆ. ಇದು ಅಷ್ಟೇ, ನಾನು ಅಕ್ಕಿ ಹಿಟ್ಟಿಂದು ಒಂದು 2 ಪೌಡ್ರು 2 ಬೌಲ್ ಹಾಕ್ದೆ, ಎಷ್ಟ್ ಬೇಕಷ್ಟು ಮುದ್ದೆ ಮಾಡ್ಕೊಳ್ಳೋದಿಕ್ಕೆ. ತುಂಬಾ ಜಾಸ್ತಿ ಮಾಡಿದ್ರೆ ತಿನ್ನಕ್ಕಾಗಲ್ಲ, ನಮ್ಮ ಅಮ್ಮಂಗ್ ಬೇರೆ ಹುಷಾರಿಲ್ಲ, ಹಲ್ ನೋವಿತ್ತು ಅಂತ ಅನ್ಬಿಟ್ಟು ಎಷ್ಟ್ ಬೇಕಷ್ಟೇ ಹಾಕ್ದೆ ನಾನು. ಇದ್ರ ಜೊತೆಗೆ ಸ್ವಲ್ಪ ಕಡುಬು ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಈ ಫಸ್ಟ್ ಟೈಮ್ ಕಡುಬು ಟ್ರೈ ಮಾಡೋಣ ಅಂತ. ಯಾವ ಕಡುಬು ಅಂದ್ರೆ ನನ್ಗೆ ಸಿಹಿ ಕಡುಬು ಅಷ್ಟು ಇಷ್ಟ ಆಗಲ್ಲ, ನನ್ಗೆ ಖಾರ ಕಡುಬು ಇಷ್ಟ. ಸೊ ಅದನ್ನು ಸಹ ಮಾಡ್ಕೊಂಡಿದೀನಿ ಒಂದ್ 4-5 ಆಗೋ ತರ. ನೋಡಿ, ಇದು ಒತ್ತು ಶಾವ್ಗೆದು ಅದು ಸಪ್ರೇಟ್ ಬರುತ್ತೆ. ಆದ್ರೆ ಇದು ಬಂದ್ಬಿಟ್ಟು ಸಂಡಿಗೆ ಮಾಡ್ತೀವಲ್ಲ ನಾವು ಅದರದ್ದು. ಇದು ಸುಮಾರು ಒಂದ್ 30 ವರ್ಷ ಹಳೇದು ಅಂತ ಹೇಳ್ಬೋದು ಅದು ಸಂಡಿಗೆ ಮಾಡೋದು. ಅವಾಗಿಂದನೂ ನಮ್ಮಮ್ಮ ಇದ್ರಲ್ಲೇನೆ ಸಂಡಿಗೆ ಮಾಡೋ ಅಂಥದ್ದು. ಪ್ರತಿ ವರ್ಷನೂ ಮಾಡ್ತಾರೆ ನಮ್ಮಮ್ಮ. ಸಂಡಿಗೆ ಮಾಡಿದಾಗ ತೋರಿಸ್ತೀನಿ, ಅದು ಬಿಸಿಲುಗಾಲ ಬರ್ಬೇಕು, ಅವಾಗ ಮಾಡಿದ್ರೇನೆ ಚಂದ. ಇದು ಶಾವ್ಗೆ ಅದು ಚಿಕ್ಕ ಹೋಲ್ಡು ಸಿಕ್ಲಿಲ್ಲ, ಸ್ವಲ್ಪ ಮೀಡಿಯಂ ಆಗಿತ್ತು, ಚೆನ್ನಾಗೂ ಸಹ ಆಗಿತ್ತು. ನೋಡಿ, ಯಾವ್ದು ಪ್ಲಾನ್ ಮಾಡ್ದೇನೆ ಮಾಡಿದ್ರೇನೆ ಚೆನ್ನಾಗಾಗುತ್ತೆ ಅನ್ಸುತ್ತೆ. ಎಲ್ಲ ರೆಡಿ ಆಯ್ತು. ನಾನು ಸಹ ಒಂದ್ 2-3 ಹಾಕೊಂಡು ಟೇಸ್ಟ್ ಮಾಡ್ದೆ, ಚೆನ್ನಾಗಾಯ್ತು. ನೆಕ್ಸ್ಟ್ ನಾನು ಸ್ವಲ್ಪ ಕಡುಬುಗೆ, ಖಾರ ಕಡುಬುಗೆ ರುಬ್ಕೊಳ್ಳೋಣ ಅಂತ ಹೇಳಿ ಕಡಲೆಬೇಳೆ ಎಲ್ಲ ಮೊದಲೇ ಒಂದು 2 ಅವರ್ಸ್ ಮುಂಚೆ ನೆನೆಸಿದ್ದೆ. ಎಲ್ಲಾನು ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡೆ. ಕಾಯಿ ತುರಿ, ಸ್ವಲ್ಪ ಶುಂಠಿ, ಆಮೇಲೆ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಜಾಸ್ತಿನೇ ಹಾಕಿದ್ದೆ ನಾನು. ಕರ್ಬೇವಿನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೆ. ಚೆನ್ನಾಗೇನೋ ಪೇಸ್ಟ್ ಆಗಿತ್ತು. ಸ್ವಲ್ಪ ಉಪ್ಪುನು ಸಹ ಹಾಕೊಂಡಿದ್ದೆ ನಾನು. ನೋಡಿ, ಈ ರೀತಿ ರೆಡಿ ಆಯಿತು. ಟೇಸ್ಟಿಯಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು. ಆಮೇಲೆ ಸಂಜೆ ಎಲ್ಲರೂ ಮನೆಗೆ ಬಂದಿದ್ರಲ್ಲ, ಕಸಿನ್ಸ್ ಎಲ್ಲ ಬಂದಿದ್ರು, ಕಸಿನ್ಸು ಆಂಟಿ ಎಲ್ಲ ಬಂದಿದ್ರು. ಸೊ ಇಲ್ಲೇ ನಿಯರ್ ಬೈ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ನಾನು, ಚಿನ್ನಿ, ಪ್ರಣವಿ, ಪ್ರತಿಭಾ, ನಮ್ಮ ಇಬ್ರು ಆಂಟಿ, ನನ್ನ ತಮ್ಮ ಎಲ್ರೂ ಹೊರಟ್ವಿ. ಸಂಜೆ ಏನ್ ಮಾಡೋದು ಅಂತ ಹೇಳಿ ದೇವಸ್ಥಾನದ ಕಡೆ ಹೊರಟ್ವಿ. ಅದು ಹೋಗೋದೋ ಬೇಡವೋ, ಹೋಗೋದೋ ಬೇಡವೋ ಅಂತ ತುಂಬಾ ವರ್ಷ ಆದ್ಮೇಲೆ, ಅಂದ್ರೆ ಮದ್ವೆಗೂ ಮುಂಚೆ ನಾನು ನಮ್ ಕಸಿನ್ಸ್ ಎಲ್ಲ ತುಂಬಾ ಹೊರಗಡೆ ಔಟಿಂಗ್ ಅಂತೆ, ತುಂಬಾ ಆಚೆ ಎಲ್ಲ ಹೋಗಿ ತಿನ್ನೋದು, ನೈಟ್ ಔಟು, ಈ ರೀತಿ ತುಂಬಾ ಹೋಗ್ತಿದ್ವಿ. ತುಂಬಾ ವರ್ಷಗಳಾದ್ಮೇಲೆ ಆಚೆ ಹೋಗಿದ್ದು ನಂಗೆ ತುಂಬಾ ಖುಷಿ ಆಯ್ತು. ನೋಡಿ, ನಾನು ಈ ದೇವಸ್ಥಾನದ್ದು ವಿಡಿಯೋನ ನಾನು ಮುಂಚೆನೆ ಹಾಕಿದೀನಿ, ಚೆಕ್ ಮಾಡಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಮಿನಿ ಧರ್ಮಸ್ಥಳ ತರ ಇದೆ ಅಂತ ಹಾಕಿದ್ದೆ ಅಲ್ವಾ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲ ಎಕ್ಸ್ಪೆಕ್ಟೆಡ್ ಆಗಿ ಚೆನ್ನಾಗಾಯ್ತು. Thank you so.